ಎಲ್ರಿಗೂ ನಮಸ್ಕಾರ. ಉಡುಗೊರೆ ಪ್ರಕಾಶನ ಯೂಟ್ಯೂಬ್ ಚಾನೆಲ್ನ ಕಥಾ ಕಾಲಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಓದಿಗಾಗಿ ನಾನು ದಯಾನಂದ್ ಅವರ ಬುದ್ಧನ ಕಿವಿ ಕಥಾ ಸಂಕಲನದಿಂದ ಒಂದು ಕಥೆಯನ್ನ ಆಯ್ದುಕೊಂಡಿದ್ದೀನಿ. ಹೊಸ ಕಾಲದ ಕನ್ನಡದ ಕಥೆಗಳಿಗೆ ಹೊಸ ದಿಕ್ಕು ಮತ್ತು ಹೊಸ ಹೊಳಹು ನೀಡಿರುವ ಪ್ರಮುಖರು ದಯಾನಂದ್. ಇವರ ಕಥೆಗಳು ನಮ್ಮನ್ನು ನಾವು ಕಂಡು ಅರಿಯದ ಜಗತ್ತೊಂದಕ್ಕೆ ಅಥವಾ ಕಾಣಲು ಇಚ್ಛಿಸದೇ ಇದ್ದಂತಹ ಒಂದು ಜಗತ್ತಿಗೆ ಕರೆದುಕೊಂಡು ಹೋಗುತ್ತವೆ. ಪಾತ್ರಗಳು ಮತ್ತು ಸನ್ನಿವೇಶಗಳು ನಮ್ಮನ್ನು ಪ್ರಶ್ನಿಸುತ್ತವೆ, ಇರಿಯುತ್ತವೆ ಮತ್ತು ಉತ್ತರ ಕಂಡುಕೊಳ್ಳುವಂತೆ ಪ್ರೇರೇಪಿಸುತ್ತವೆ. ವಾಸ್ತವಕ್ಕೆ ಕೈಗನ್ನಡಿ ಹಿಡಿಯುವಂತಹ ಹಲವಾರು ಕಥೆಗಳು ಈ ಕಥಾ ಸಂಕಲನದಲ್ಲಿದ್ದು, ಅಂಥದ್ದೇ ಒಂದು ಕತೆ ವಾಟ್ಸ್ ಇನ್ ಅ ನೇಮ್. ಇತ್ತೀಚೆಗೆ ಅವನು ಎದುರಿಗೆ ಸಿಕ್ಕಾಗೆಲ್ಲ ನಿಮ್ ಜೊತೆ ಮಾತಾಡಬೇಕು ಸಾರ್, ಬಿಡುವಿದ್ದೀರಾ ಎಂದು ಕೇಳುತ್ತಲೇ ಇದ್ದ. ಬಿಡುವೇನೋ ಇದ್ದರೂ ಅವನ ಜತೆ ಮಾತಿಗೆ ಕೂತು ಅವನನ್ನು ಎದುರಿಸುವುದು, ಅವನ ನಿಷ್ಠುರ ಮಾತುಗಳಿಗೆ ಮುಖಾಮುಖಿಯಾಗುವುದು ಅಷ್ಟು ಸುಲಭವಿರಲಿಲ್ಲ. ಈ ಹಿಂದೆ ನಾನು ಪಾಠ ಮಾಡುತ್ತಿದ್ದ ಕಾಲೇಜಿನಲ್ಲಿ ನನ್ನ ಸ್ಟೂಡೆಂಟ್ ಆಗಿದ್ದ ಅವನು ಎಷ್ಟೋ ವರ್ಷಗಳ ಮೇಲೆ ಈಗ ನಾನು ಅಸಿಸ್ಟೆಂಟ್ ಎಡಿಟರ್ ಆಗಿರುವ ಪತ್ರಿಕೆಯಲ್ಲೇ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟಿನಲ್ಲಿ ಕೆಲಸಕ್ಕೆ ಸೇರಿ 6 ತಿಂಗಳಿಂದ ನನ್ನ ಸಹೋದ್ಯೋಗಿಯೇ ಆಗಿದ್ದ. ವಿದ್ಯಾರ್ಥಿಯಾಗಿದ್ದಾಗ ಅವನ ನೇರ ಮತ್ತು ಸೂಕ್ಷ್ಮ ಒಳನೋಟದ ಮಾತುಗಳ ಕಾರಣಕ್ಕೆ ಅವನು ನನಗೆ ಮೆಚ್ಚುಗೆಯಾಗಿದ್ದ. ಸಾದಾಸೀದಾ ವ್ಯಕ್ತಿತ್ವದ ಅವನ ಮಾತು ಕೆಲವು ಸಲ ಮೊನಚು ಕವಿತೆಯಂತಿದ್ದರೆ ಹಲವು ಸಲ ಬೆಂಕಿಯುಂಡೆಯಂತೆ ಮುಖಕ್ಕೆ ರಾಚುತ್ತಿದ್ದವು. ನೆಲ ಸಪಾಟಿಲ್ಲ ಅಂತಾರಲ್ಲ, ಸಪಾಟ್ ಮಾಡ್ಕೊಳ್ಳಕ್ಕೆ ನಮ್ಗೆ ಜಾಗನೇ ಬಿಟ್ಟಿಲ್ಲಲ್ವಾ? ಇವತ್ತಿಗೂ ಯಾಕೆ ಬೀದಿ ಗುಡ್ಸಾಕೆ, ಕಸದ ಗಾಡಿ ಹೊಡೆಯೋಕೆ, ಹೇಲು ಉಚ್ಚೆ ಬಾಚಾಕೆ, ಹೆಣ ಕೊಯ್ಯೋಕೆ, ಹೆಣ ಸುಡಾಕೆ ನಮ್ ಜನನೇ ಬೇಕು? ಮನುಷ್ಯ ಘನತೆ ಅಂತಾರಲ್ಲ, ಅದನ್ನ ಪಡೆಯಕ್ಕೆ ನಾವು ಜೀವನ್ ಪೂರ್ತಿ ಕತ್ತಿ ಹಿಡ್ಕೊಂಡು ಬಡಿದಾಡ್ತಾನೆ ಇರ್ಬೇಕಾ? ಯಾಕೆ ಸರ್ ನಮ್ಮನ್ನು ನಾವು ಯಾವಾಗಲೂ ಪ್ರೂವ್ ಮಾಡ್ಕೋತಾನೆ ಇರಬೇಕು? ಕಾರಿಡಾರಿನಲ್ಲಿ, ಕ್ಯಾಂಟೀನಿನಲ್ಲಿ, ಲೈಬ್ರರಿಯ ಹೊರಗೆ ಅಥವಾ ಯಾವಾಗೆಲ್ಲ ಒಂಟಿಯಾಗಿ ಸಿಗುತ್ತಿದ್ದನೋ ಆಗೆಲ್ಲ ಅವನು ಕೇಳುತ್ತಿದ್ದ ಇಂಥ ಪ್ರಶ್ನೆಗಳಿಗೆ ನಾನು ಉತ್ತರವಾಗಿದ್ದು ಕಡಿಮೆ. ತರಗತಿಯಲ್ಲಿ ತನ್ನ ನಿಷ್ಠುರದ ಮಾತುಗಳ ಕಾರಣಕ್ಕೆ ಅವನು ಹಲವು ಸಲ ತನ್ನ ಸಹಪಾಠಿಗಳಿಂದ, ಕೆಲವು ಸಲ ತನ್ನ ಸಹೋದ್ಯೋಗಿಗಳಿಂದ ಈ ಮಗನಿಗೆ ಮಿದ್ಲೆಲ್ಲ ಕೊಬ್ಬು, ಎಲ್ಲದಕ್ಕೂ ಜಾತಿನೇ ಎಳೆತರ್ತಾನೆ ಎಂಬ ಮಾತುಗಳನ್ನು ಕೇಳಬೇಕಾಗಿತ್ತು. ಆದರೆ ತನ್ನ ಮುಂದೆಯಾಗಲಿ ಬೆನ್ನ ಹಿಂದೆಯಾಗಲಿ ತನ್ನ ಬಗ್ಗೆ ಯಾರು ಏನೇ ಹೇಳಿದರೂ ಆ ಮಾತುಗಳು ನಿಜವಾಗಿಯೂ ಕ್ರಿಟಿಕಲ್ ಅಲ್ಲ ಎನಿಸಿದರೆ ಅವನು ಆ ಮಾತುಗಳ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ.
ನಿಮಗೆ ನಿಜವಾಗ್ಲೂ ಧೈರ್ಯ ಇದ್ರೆ ನನ್ನ ಜೊತೆ ಚರ್ಚೆಗೆ ಬನ್ರಿ, ಅದು ಬಿಟ್ಟು ಬೈದಾಡಿದ್ರೆ ನಾನು ಆ ಆಟಕ್ಕಿಲ್ಲ ಎಂದು ನೇರವಾಗಿ ಕತೆ ಮುಗಿಸುತ್ತಿದ್ದ ಅವನು, ದಲಿತರು ಅಂತ ಸದರಕ್ಕೆ ಬಂದರೆ ಸುಮ್ಮನಿರಲ್ಲ ಎಂಬ ಎಚ್ಚರಿಕೆಯನ್ನು ಕೊಡುತ್ತಿದ್ದ. ಅಂಥವನು ಇಲ್ಲಿ ಹಿಂದಿನಂತೆ ಇರಲಿಲ್ಲ. ಈ ಹಿಂದೆ ಇದ್ದ ಮೊನಚು ಈಗ ಅವನ ಮಾತಿನಲ್ಲಿ ಕಾಣುತ್ತಿರಲಿಲ್ಲ. ಅವನು ನಿಜವಾಗಿಯೂ ಇರುವುದು ಹೀಗಲ್ಲ, ಇಲ್ಲಿ ಕೆಲಸದ ಅನಿವಾರ್ಯಕ್ಕೆ ಹೀಗೆ ನಡೆದುಕೊಳ್ಳುತ್ತಿರಬಹುದು ಎಂದುಕೊಂಡು ನಾನು ಸುಮ್ಮನಾಗಿದ್ದೆ. ಅಲ್ಲದೆ 7ನೇ ಮಹಡಿಯಲ್ಲಿದ್ದ ಎಡಿಟೋರಿಯಲ್ ಡಿಪಾರ್ಟ್ಮೆಂಟಿಗೂ ಬೇಸ್ಮೆಂಟಿನಲ್ಲಿದ್ದ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟಿಗೂ ಆಫೀಸಿನಲ್ಲಿ ನೇರಾನೇರ ನಂಟೂ ಇರಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಕ್ಯಾಂಟೀನ್ನಲ್ಲಿ ಸಿಕ್ಕಾಗ ಅದೂ ಇದೂ ಮಾತಾಡುತ್ತಿದ್ದುದನ್ನು ಬಿಟ್ಟರೆ ಅವನೊಂದಿಗೆ ದೀರ್ಘವಾಗಿ ಮಾತಿಗೆ ಸಿಕ್ಕಿದ್ದು ಕಡಿಮೆಯೇ. ಬಿಡುವಾದಾಗ ನಾನೇ ಫೋನ್ ಮಾಡ್ತೀನಿ ಎಂದು ಅವನು ಪ್ರಸ್ತಾಪಿಸುತ್ತಿದ್ದ ಅವನೊಂದಿಗಿನ ಮಾತುಕತೆಯನ್ನು ಮೂರ್ನಾಲ್ಕು ದಿನದಿಂದ ಮುಂದಕ್ಕೆ ಹಾಕುತ್ತಲೇ ಬಂದಿದ್ದೆ. ಆದರೆ ಇಂದು ಕ್ಯಾಂಟೀನಿಗೆ ಹೋಗುತ್ತಿದ್ದವನನ್ನು ಎದುರುಗೊಂಡವನೇ, ಪ್ಲೀಸ್ ಸರ್, ನಿಮ್ಮ ಜೊತೆ ಮಾತಾಡಲೇಬೇಕು, ಪ್ಲೀಸ್ ಬನ್ನಿ ಸರ್ ಎಂದು ಇನ್ನಿಲ್ಲದ ಹಾಗೆ ಕೇಳಿಕೊಂಡ ಮೇಲೆ ಅವನ ಜೊತೆಗೆ ಹೋಗದೆ ಇರಲಾಗಲಿಲ್ಲ. ಆಫೀಸಿನಿಂದ ಹೊರಬಂದು ಕಾವೇರಿ ಜಂಕ್ಷನ್ ಮೂಲಕ ಚರ್ಚ್ ಸ್ಟ್ರೀಟ್ ತಲುಪುವ ಹೊತ್ತಿಗೆ ಇಬ್ಬರು ಒಂದೊಂದು ಲೈಟ್ಸ್ ಮುಗಿಸಿದ್ದೆವು. ಏನ್ರಿ ಅಂತ ಅರ್ಜೆಂಟು ಎಂದು ಕೇಳಿದ್ದಕ್ಕೆ, ಸ್ವಲ್ಪ ಸೀರಿಯಸ್ ಮ್ಯಾಟ್ರೇ ಸರ್, ಕುಂತು ಮಾತಾಡೋಣ ಎಂದ ಅವನು ಬಿರುಸಿನ ಹೆಜ್ಜೆ ಹಾಕುತ್ತಿದ್ದ. ಬಿರಬಿರನೆ ಸೇದುತ್ತಾ ಬಿರಬಿರನೆ ನಡೆಯುತ್ತಿದ್ದ ಅವನು ವಿಚಿತ್ರವಾದ ಒತ್ತಡದಲ್ಲಿದ್ದಂತಿತ್ತು. ಕ್ಲಬ್ಗೆ ಹೋಗೋಣ ಎಂದರೂ ಕೇಳದೆ ಚರ್ಚ್ ಸ್ಟ್ರೀಟ್ನ ಹೊಸ ಪಬ್ ಒಂದಕ್ಕೆ ಕರೆದುಕೊಂಡು ಹೋಗಿ ಮೂಲೆಯಲ್ಲಿ ರೋಡಿನ ಕಡೆಗಿದ್ದ ಮಬ್ಬು ಟೇಬಲ್ನಲ್ಲಿ ನನ್ನ ಕೂರಿಸಿಕೊಂಡ. ಆ ಟೇಬಲ್ ಹಿಂದಕ್ಕಿದ್ದ ಪಾಟ್ನಲ್ಲಿ ಪ್ಲಾಸ್ಟಿಕ್ ಗಿಡ ಪ್ಲಾಸ್ಟಿಕ್ ಹೂವಿನೊಂದಿಗೆ ನಳನಳಿಸುತ್ತಿತ್ತು. ಅವನೇ 2 ಪೀಚ್ ಜ್ಯೂಸ್ ಆರ್ಡರ್ ಮಾಡಿ ಮೊಬೈಲ್ ತೆಗೆದು ನನ್ನ ಮುಂದಿಟ್ಟ. ಅವನು ಚಾಚಿದ ದಿಕ್ಕಿನಲ್ಲೇ ಅವನ ಮೊಬೈಲ್ ನೋಡಿದೆ. ನೋಟ್ಸ್ ಆಪ್ನಲ್ಲಿ ಹತ್ತಾರು ಹೆಸರುಗಳು ಸಾಲು ಸಾಲಾಗಿ ಕುಂತಿದ್ದವು. 2-3 ಹೆಸರುಗಳನ್ನು ನೋಡುವ ಹೊತ್ತಿಗೆ ಅವನ ಮೇಲೆ ಸ್ವಲ್ಪವೇ ಸಿಟ್ಟು ಬಂತು. ಏನೋ ಸಮಸ್ಯೆಯಲ್ಲಿ ಸಿಲ್ಕೊಂಡಿದ್ದಾನೆ ಅಂದ್ಕೊಂಡು ಜೊತೆಗೆ ಬಂದ್ರೆ ಇದೇ ಇವನ ತಲೆಹರಟೆ ಅನಿಸಿತು. ಅದನ್ನು ಹೇಳಿಯೇ ಬಿಡಬೇಕು ಎಂದುಕೊಳ್ಳುವ ಹೊತ್ತಿಗೆ ಅವನೇ ಬಾಯ್ಬಿಟ್ಟು, ನೋಡಿ ಸರ್, ಇಷ್ಟರಲ್ಲಿ ನೀವೇ ಯಾವುದಾದ್ರೊಂದನ್ನು ಸಜೆಸ್ಟ್ ಮಾಡಿ ಎಂದ. ಇವನಿಗೆ ಯಾವಾಗ ಮದುವೆಯಾಯಿತು, ಯಾವಾಗ ಮಗುವಾಯಿತು, ಇವನ್ ಮಗುವಿಗೆ ಹೆಸರಿಡಲು ಈ ಮಠ ಮಠ ಮಧ್ಯಾಹ್ನ ನನ್ನನ್ನು ಈ ಪಬ್ಗೆ ಎಳೆದುಕೊಂಡು ಬಂದು ಪೀಚ್ ಜ್ಯೂಸ್ ಆರ್ಡರ್ ಮಾಡಿ ಕೂರಿಸಿಕೊಂಡು ಯಾಕೆ ಹೀಗೆ ಟೈಮ್ ವೇಸ್ಟ್ ಮಾಡ್ತಿದ್ದಾನೆ ಎನಿಸಲು ಶುರುವಾಯಿತು. ಇಷ್ಟು ದಿನ ಮಾತಾಡಲೇಬೇಕು ಎಂದು ಕೇಳುತ್ತಿದ್ದುದು ಇದಕ್ಕಾಗಿಯೇ ಎಂದು ಅವನ ಬಗ್ಗೆ ಹಾಗೂ ಮಧ್ಯಾಹ್ನದ ಮೀಟಿಂಗಿಗೆ ಇನ್ನು 20 ನಿಮಿಷ ಇದ್ದರೂ ಅವನ ಹಿಂದೆ ಬಂದ ನನ್ನ ಬಗ್ಗೆಯೂ ಸಿಟ್ಟು ಬಂತು.
ಎಷ್ಟು ದಿನ ಆಯಿತು ಎಂದಿದ್ದಕ್ಕೆ, ಒಂದು ವಾರ ಆಯಿತು ಸರ್, ಲಾಯರ್ ಭೇಟಿ ಮಾಡಿ ಎಂದ. ಹೆರಿಗೆ ಮಾಡಿಸಿದ್ದು ಡಾಕ್ಟ್ರೋ ಲಾಯರೋ, ಇವನಿಗೇನು ತಲೆ ಕೆಟ್ಟಿದೆಯೋ ಎಂದುಕೊಂಡು ನನಗೆ ರೇಗಿ ಹೋಯಿತು. ಸ್ಟೂಡೆಂಟ್ ಡೇಸಲ್ಲಿ ಎಷ್ಟು ಸೀರಿಯಸ್ ಆಗಿದ್ದ ಮನುಷ್ಯ ಈಗ ನೋಡಿದರೆ ಇಷ್ಟು ಸಿಲ್ಲಿಯಾಗಿ ಬಿಟ್ಟಿದ್ದಾನಲ್ಲ ಎಂದು ಆಗಷ್ಟೇ ಬಂದು ಟೇಬಲ್ ಮೇಲೆ ಕೂತ ಪೀಚ್ ಜ್ಯೂಸ್ ಹೀರಿದೆ. ಸಾಕಾಗಿ ಹೋಗಿದೆ ಸರ್ ಈ ಹೆಸರಿನ ಭಾರ, ಸಾಕು ಸರ್ ಇದು ಎಂದ. ಮಗುವಿಗೆ ಹೆಸರಿಡೋದು ಸಂಭ್ರಮದ ಕೆಲಸ ತಾನೆ, ಇವನ್ ನೋಡಿದ್ರೆ ಇದನ್ನು ಭಾರ ಅಂತಿದ್ದಾನಲ್ಲ ಅನ್ಸಿ, ಅಲ್ರಿ ಹೆಸರಲ್ಲಿ ಭಾರ ಏನಿದೆ ಎಂದೆ. ಒಂದು ಹೆಸರಿನಿಂದ ಕಳಚಿಕೊಂಡು ಇನ್ನೊಂದು ಹೆಸರಿನ ಮೈ ಸೇರಿ ಆ ಹೆಸರು ನಾನೇ ಆಗೋಗೋದು ಅಷ್ಟು ಸುಲಭ ಅಲ್ಲಲ್ವಾ ಸರ್, ಆದರೂ ನನಗೆ ಇದು ಅನಿವಾರ್ಯ ಎಂದ ಅವನು ಭಾರವಾದ ಬೇಸರದಲ್ಲಿ. ನಾನು ಇಷ್ಟೂ ಹೊತ್ತು ಅಂದುಕೊಂಡಿದ್ದರಲ್ಲಿ ಏನೋ ಮಿಸ್ಸಿಂಗ್ ಲಿಂಕ್ ಇದೆ ಅನಿಸಿ, ಏನಾಯ್ತ್ರಿ ಎಂದೆ. ಸ್ವಲ್ಪ ಹೊತ್ತು ನನ್ನ ಮುಖವನ್ನೇ ದಿಟ್ಟಿಸಿ ನೋಡಿ, ಸಾರ್ ನಾನು ನನ್ನ ಹೆಸರನ್ನ ಚೇಂಜ್ ಮಾಡಿಸ್ತಿದ್ದೀನಿ, ಈಗಿರೋ ಹೆಸರಿಂದ ಅನುಭವಿಸಿದ್ದು ಸಾಕು, ಲಾಯರ್ ಭೇಟಿ ಮಾಡಿ ಮಾತಾಡ್ತಿದ್ದೀನಿ, ಹೆಸರು ಚೇಂಜ್ ಮಾಡಿಸೋಕೆ ಅಫಿಡವಿಟ್ ರೆಡಿ ಮಾಡಿಸ್ತಿದ್ದೀನಿ. ಸಾಕು ಸರ್ ಈ ಹರಿಜನ ಅನ್ನೋ ಸರ್ನೇಮು, ಅದಕ್ಕಂಟಿರೋ ನೇಮು, ಇದರಿಂದಾದ ಅವಮಾನ ಎಲ್ಲವೂ ಸಾಕಾಗಿ ಹೋಗಿದೆ. ಇನ್ನು ನಾನು ಈ ಹೆಸರಿಗೆ ಅಂಟಿಕೊಂಡು ಬದುಕೋಕೆ ಆಗಲ್ಲ ಸರ್. ನನಗೆ ಹೊಸ ಹೆಸರು ಬೇಕು, ಹೊಸ ಐಡೆಂಟಿಟಿ ಬೇಕು, ಹೊಸ ಜೀವನ ಬೇಕು, ನಾನು ಹೊಸ ಮನುಷ್ಯನಾಗಬೇಕು ಸರ್. ಅವನು ಒಂದೊಂದೇ ಪದಗಳನ್ನು ಎದೆಯ ಆಳದಿಂದ ತೆಗೆ ತೆಗೆದು ಮಾತಾಡುತ್ತಿದ್ದ. ಈ ಕಾಸ್ಟ್ ಐಡೆಂಟಿಟಿಯನ್ನು ನಾನು ಮೊದಲೆಲ್ಲ ಹೆಮ್ಮೆ ಅಂದ್ಕೊಂಡಿದ್ದೆ ಸರ್, ಆದರೆ ಈ ಸೊಸೈಟಿ ಇನ್ನೂ ಅಷ್ಟು ಮೆಚ್ಯೂರ್ ಆಗಿಲ್ಲ. ಈ ಇಮ್ಮೆಚ್ಯೂರ್ ಸೊಸೈಟಿಯಲ್ಲಿ ಮೆಚ್ಯೂರ್ ಆಗಿರೋರು, ಸೆನ್ಸಿಬಲ್ ಆಗಿರೋರು ಬದುಕೋದು ಕಷ್ಟ. ಇಲ್ಲಿ ಬದುಕಬೇಕು ಅಂದರೆ ಒಂದೋ ನಾವೇ ಇಮ್ಮೆಚ್ಯೂರ್ ಆಗಬೇಕು, ಇಲ್ಲಾಂದರೆ ಈ ಸೊಸೈಟಿನೇ ಬಿಟ್ಟು ಓಡಿ ಹೋಗಬೇಕು. ಸದ್ಯಕ್ಕೆ ನನಗಿರೋ ಆಯ್ಕೆ ಮೊದಲನೆಯದ್ದೇ ಸರ್ ಎಂದು ಜ್ಯೂಸ್ ಕುಡಿದು ಅವನು ಮೌನಿಯಾದ. ಅವನು ಮಾತು ಮುಗಿಸಿ ಎಷ್ಟೋ ಹೊತ್ತಾದ್ಮೇಲೆ, ನಿಮ್ಮ ಸರ್ನೇಮ್ ಬಗ್ಗೆ ಅಷ್ಟೊಂದು ಇನ್ಫೀರಿಯಾರಿಟಿ ಯಾಕೆ? ಜಾತಿ ಕಾರಣಕ್ಕೆ ಅಪಮಾನ ಆಗುತ್ತೆ ನಿಜ. ನೀವು ಹೇಳಿದ ಹಾಗೆ ನಮ್ಮ ಸೊಸೈಟಿ ಇನ್ನೂ ಇಮ್ಮೆಚ್ಯೂರೇ. ಆಫೀಸಲ್ಲಿ ಅಪಮಾನ ಆಗ್ತಿದ್ರೆ ಅದನ್ನು ಪ್ರಾಪರ್ ಚಾನಲ್ ಮೂಲಕ ಸರಿಪಡಿಸಿಕೊಳ್ಬಹುದು. ಅಲ್ಲದೆ ನಿಮಗಿರೋ ಟ್ಯಾಲೆಂಟಿಗೆ ಈ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಯಾಕೆ ಕಳೆದು ಹೋಗ್ತೀರಾ? ಎಡಿಟೋರಿಯಲ್ಗೆ ಟ್ರೈ ಮಾಡಿ, ಇಲ್ದಿದ್ರೆ ನಿಮ್ಮ ಎಜುಕೇಷನ್ ಕಂಟಿನ್ಯೂ ಮಾಡಿ. ನಿಮ್ಗಿನ್ನೂ ಏಜ್ ಇದೆ, ಯಾವುದಾದ್ರೂ ಸೆಂಟ್ರಲ್ ಯೂನಿವರ್ಸಿಟಿಗೆ ಟ್ರೈ ಮಾಡಿ. ಹೆಸರಿನ ಬಗ್ಗೆ, ಇಂಥ ಸಿಲ್ಲಿ ಮ್ಯಾಟರ್ ಬಗ್ಗೆ ಇಷ್ಟೊಂದು ತಲೆಕೆಡಿಸ್ಕೊಳ್ಳೋದಕ್ಕಿಂತ ಎಜುಕೇಷನ್, ಕೆರಿಯರ್ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿ. ಒಂದು ಕೆಲಸ ಮಾಡಿ, ನೀವು ಈ ಡಿಪ್ರೆಷನ್ನಿಂದ ಹೊರಗೆ ಬರೋಕ್ಕೆ ಯಾರಾದರೂ ಕೌನ್ಸಿಲರ್ ಹತ್ರ ಮಾತಾಡಿ ಎಂದೆ.
ಕೊನೆಯ ಮಾತನ್ನು ಕೇಳಿಸಿಕೊಳ್ಳುತ್ತಾ ಅವನು ಸಣ್ಣಗೆ ನಕ್ಕ. ಕೌನ್ಸಿಲರ್ ಹತ್ರ ಮಾತಾಡಿ ಎಂದು ನಾನು ಸಜೆಸ್ಟ್ ಮಾಡಿದ್ದು ಅವನಿಗೆ ದೊಡ್ಡ ಜೋಕಾಗಿ ಕೇಳಿಸಿರ್ಬೇಕು. ಅವನು ಒಳಗೊಳಗೆ ನಗುತ್ತಾ, ನೀನೆಂಥ ಮುಖೇಡಿ ಮನುಷ್ಯ, ನಿನ್ಗೂ ಇದು ಅರ್ಥ ಆಗ್ಲಿಲ್ವಾ ಅಂದುಕೊಂಡಿರಲೂಬೇಕು. ಅಥವಾ ಅವನು ಬೇರೆ ಯಾವುದಕ್ಕೋ ನಕ್ಕನೋ ಏನೋ, ಅಥವಾ ಅವನು ನಿಜವಾಗಿ ನಕ್ಕನೋ ಇಲ್ಲವೋ, ಈ ಪಬ್ಬಿನ ಮಂದ ಬೆಳಕಲ್ಲಿ ಅದೂ ಗೊತ್ತಾಗಲಿಲ್ಲ. ನೀವು ಹೇಳಿದ್ದೆಲ್ಲ ಸರಿ ಸರ್, ಆದರೆ ನಿಮಗೆ ಸಿಲ್ಲಿಯಾಗಿ ಕಾಣೋದು ನನಗೆ ತುಂಬ ಸೀರಿಯಸ್ ಆದ ವಿಷಯ. ನೀವು ಅವಮಾನ ಅನುಭವಿಸಿರ್ಬೋದು, ಆದರೆ ನನ್ನಷ್ಟು ಅವಮಾನ ಅನುಭವಿಸಿರೋಕೆ ಸಾಧ್ಯ ಇಲ್ಲ. ನನ್ನ ಹೆಸರಿಗೆ ಅಂಟಿಕೊಂಡಿದ್ಯಲ್ಲ ಸರ್ ಈ ಹರಿಜನ ಅನ್ನೋ ಸರ್ನೇಮ್, ಇದರ ಕಾರಣಕ್ಕೆ ನನ್ನ ಎಷ್ಟೋ ಫ್ರೆಂಡ್ಸ್ಗಳ ಪೇರೆಂಟ್ಸು ನನಗೆ ನೇರವಾಗಿ, ಈಗೇನೋ ಆಯಿತು, ಆದರೆ ಮತ್ತೆ ಮನೆಗೆ ಬರಬೇಡಪ್ಪ, ನಾವೇನೋ ಸೋಷಲ್ಲೇ, ಆದರೆ ಎಸ್ಸಿಗಳು ಮನೆಗೆ ಬರೋದು ನಮ್ಮ ದೇವರಿಗೆ ಆಗ್ಬರಲ್ಲ ಅಂದಿದ್ದಾರೆ ಸರ್. ಎಷ್ಟೋ ಜನ ನನ್ನ ಸರ್ನೇಮ್ ಕೇಳಿನೇ ನನ್ನ ಪಕ್ಕ ಕೂರೋಕೆ ಹಿಂದೆಟ್ಟು ಹಾಕಿದ್ದಾರೆ. ಎಷ್ಟೋ ಜನ ನೀವು ಹೇಳ್ತಿರೋ ಈ ಸಿಲ್ಲಿ ಕಾರಣಕ್ಕೆ ನನ್ನ ಜೊತೆ ಮಾತಾಡೋದನ್ನೇ ಬಿಟ್ಟಿದ್ದಾರೆ. ಒಬ್ಬ ಮುಟ್ಟಿಸಿಕೊಳ್ಳದವನಿಗೆ ಮಾತ್ರ ಮುಟ್ಟಿಸಿಕೊಳ್ಳದ ಅವಮಾನ ಅಂದರೆ ಏನು ಅಂತ ಗೊತ್ತಾಗೋದು ಅಂತ ಇದನ್ನೆಲ್ಲ ನಿಮ್ಮ ಜೊತೆ ಹೇಳ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ನೀವೂನು ಎಂದು ದೀರ್ಘವಾದ ಉಸಿರೊಯ್ದು, ಸದ್ಯಕ್ಕೆ ಈ ಹೆಸರುಗಳಲ್ಲಿ ಒಂದನ್ನು ಸಜೆಸ್ಟ್ ಮಾಡಿ ಸರ್ ಎಂದು ಅವನು ಮತ್ತೊಮ್ಮೆ ತನ್ನ ಮೊಬೈಲನ್ನು ಇನ್ನೊಂದಿಷ್ಟು ಮುಂದಕ್ಕೆ ಚಾಚಿ ನನ್ನ ಕಡೆ ನಿರ್ಜೀವ ನೋಟ ಬೀರಿದ. Education, economical status, intercaste marriage, intellectuality ಯಾವುವೂ ನಮ್ಮ ಅವಮಾನವನ್ನು ಕಡಿಮೆ ಮಾಡೋಕೆ ಆಗಿಲ್ಲ ಸರ್. ಪರ್ಸನಲ್ ಐಡೆಂಟಿಟಿ ಅನ್ನೋದು ನಮ್ಮಂಥವ್ರಿಗೆ ತುಂಬ ದೊಡ್ಡ ವಿಷಯ ಸರ್. ಈ ದೇಶದಲ್ಲಿ ಅಂಬೇಡ್ಕರ್ ಕೂಡ ದೊಡ್ಡ ಐಕಾನೇ ಅಲ್ವಾ? ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟು ಜನ ತಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಅಂತ ಹೆಸರಿಟ್ಟಿದ್ದಾರೆ ಹೇಳಿ ಸರ್? ಬೇರೆಯವರು ಬೇಡ, ಎಷ್ಟು ಜನ ದಲಿತರು ತಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಅಂತ ಹೆಸರಿಟ್ಟಿದ್ದಾರೆ ಹೇಳಿ ಸರ್? ಭಯ ಸರ್, ಅವಮಾನದ ಭಯ. ಆ ಅವಮಾನದ ಭಯ ನೀವು ಅಂದುಕೊಂಡಿರುವಷ್ಟು ಸಿಲ್ಲಿ ಅಲ್ಲ ಸರ್. ನಿಮಗೂ ಇದು ಅರ್ಥ ಆಗಲಿಲ್ಲ ಅಂದರೆ ಎಂದು ಅವನು ಜೋರಾಗಿಯೇ ನಕ್ಕ. ಅವನ ನಗುವಿನಲ್ಲಿ ಆಳವಾದ ನೋವಿತ್ತು, ಅವಮಾನದಲ್ಲಿ ಬೆಂದು ಹೋಗಿದ್ದ ಅಸಾಧ್ಯವಾದ ಸಿಟ್ಟಿತ್ತು. ಜಗತ್ತು ಎಷ್ಟೆಲ್ಲ ಫಾರ್ವರ್ಡ್ ಆಗುತ್ತಿದೆ ಅಂದುಕೊಂಡರೂ ಮನುಷ್ಯ ತನ್ನಂತೆ ಜೀವ ಇರುವ ಮತ್ತೊಬ್ಬ ಮನುಷ್ಯನ ಘನತೆಯನ್ನ ಕುಂದಿಸೋದನ್ನು ಇನ್ನೂ ನಿಲ್ಲಿಸೋಕೆ ಆಗಿಲ್ವಲ್ಲ. ಹಾಗಾದ್ರೆ ಇಷ್ಟೊಂದು ಸಾವಿರ ವರ್ಷಗಳಲ್ಲಿ ಈ ಮನುಷ್ಯ ಪ್ರಾಣಿ ಸಾಧಿಸಿರೋದಾದ್ರೂ ಏನನ್ನ ಅನ್ನಿಸಿ ಇಡೀ ಮನುಷ್ಯ ಕುಲದ ಮೇಲೆಯೇ ಕನಿಕರ ಮೂಡಿತು.
ಇವತ್ತಿಗೂ ಜಾತಿ ಎಲ್ಲಿದೆ ರೀ ಎಂದು ವಾದಿಸುವ ಅಮಾನವೀಯ ಕ್ರಿಮಿಗಳನ್ನು ಏನು ಮಾಡಬೇಕು ಎಂದು ಸಿಟ್ಟು ಬಂತು. ಅಲ್ಲದೆ ಅವನ ಸೀರಿಯಸ್ ವಿಷಯವನ್ನು ನಾನು ಸಿಲ್ಲಿ ಅಂದ್ಬಿಟ್ನಲ್ಲ ಎಂದು ನನ್ನ ಬಗ್ಗೆ ನನಗೇ ಅಸಹ್ಯವಾಯಿತು. ಅವನ ಮಾತಿಗೆ ಈಗಲೂ ನನ್ನಲ್ಲಿ ಉತ್ತರವಿರಲಿಲ್ಲ. ಅವನ ಮೊಬೈಲ್ ಕಡೆಗೆ ನೋಡಿದೆ. ಅವನು ಕೊಟ್ಟ ಅಷ್ಟೂ ಹೆಸರುಗಳಲ್ಲಿ ಒಂದು ಅವನವಾಗಿ ನನಗೆ ಕಾಣಲಿಲ್ಲ. ಅಪಮಾನದ ಆಳದಲ್ಲಿ ಬಿದ್ದಿರುವ ಅವನನ್ನು ಹೆಸರೊಂದು ಕೈ ಹಿಡಿದು ಸಲಹಬಹುದೆಂಬುದರಲ್ಲಿ ನನಗೆ ಯಾವ ನಂಬಿಕೆಯೂ ಇರಲಿಲ್ಲ. ನಾನು ಹೆಸರು ಹುಡುಕಬೇಕೋ ಅಥವಾ ಅವನನ್ನು ಸಂತೈಸಬೇಕೋ ಎಂದು ಗೊಂದಲಕ್ಕೆ ಬಿದ್ದಿರುವಾಗ ಅವನು ಪೀಚ್ ಜ್ಯೂಸ್ ಕುಡಿದ ಗ್ಲಾಸನ್ನು ಟೇಬಲ್ ಮೇಲಿಟ್ಟು ಕಿಟಕಿಯಾಚೆ ನೋಡುತ್ತಿದ್ದ. ಪಬ್ನ ಗಾಜಿನ ಕಿಟಕಿಯಿಂದ ಕಾಣುತ್ತಿದ್ದ ಚರ್ಚ್ ಸ್ಟ್ರೀಟ್ನ ದೊಡ್ಡ ಗೋಡೆಗಳ ಮೇಲಿನ ವಿಚಿತ್ರ ಚಿತ್ರಗಳ ಹಿನ್ನೆಲೆಯಲ್ಲಿ ಅವನು ಒಂದು ಚಿತ್ರವಾಗಿ ಕಾಣುತ್ತಿದ್ದ. ಪಬ್ನ ಮಬ್ಬು ಬೆಳಕು ಇಷ್ಟಿಷ್ಟೇ ಕಪ್ಪಗಾಗುತ್ತಿತ್ತು. ಆ ಕಪ್ಪು ಕತ್ತಲೆಯೊಳಗೆ ಅವನ ಚೇರ್ ಸುತ್ತ ಹತ್ತಾರು ಹೆಸರುಗಳು ಅವನನ್ನು ಕೆಣಕಲು ಶುರು ಮಾಡಿದವು. ಸಿಟ್ಟಿಗೆದ್ದ ಅವನು ಎದ್ದು ಆ ಹೆಸರುಗಳನ್ನು ಹಿಡಿಯಲು ಮುಂದಾದ. ಅವನು ಹಿಡಿಯಲು ಹೋದಂತೆ ಅವು ತಪ್ಪಿಸಿಕೊಳ್ಳುತ್ತಿದ್ದವು. ತುಂಬ ಹೊತ್ತು ಇದೇ ಜೂಟಾಟ ನಡೆದು ಅವನು ಆ ಹೆಸರುಗಳಿಗೆ ಬೆನ್ನು ತಿರುಗಿಸಿ ಓಡಲು ಶುರು ಮಾಡಿದ. ಆ ಕತ್ತಲಲ್ಲಿ ರಂಗು ರಂಗಿನ ಹತ್ತಾರು ಹೆಸರುಗಳು ಅವನ ಹಿಂದೆಯೇ ಜೋರಾಗಿ ಓಡಲು ಶುರುವಿಟ್ಟುಕೊಂಡವು. ಪಬ್ನಲ್ಲಿದ್ದ ನಾವು ಈಗ ಜನರೇ ಇಲ್ಲದ ಯಾವುದೇ ಬಯಲಲ್ಲಿದ್ದವು. ಅವನ ಹಿಂದೆ ತೆವಳುತ್ತಿದ್ದ ಹೆಸರುಗಳಿಗೆ ಈಗ ಕೈಕಾಲು ಮೂಡಿ ಅವು ಆ ಬಯಲಲ್ಲಿ ಒಬ್ಬಂಟಿಯಾಗಿದ್ದ ಅವನನ್ನು ಅಟ್ಟಾಡಿಸುತ್ತಿದ್ದವು. ಅವುಗಳ ಕೈಯಲ್ಲಿ ಭರ್ಜಿ, ಬಾಕು, ಚೂರಿ, ಕತ್ತಿ ಹೊಳೆಯುತ್ತಿದ್ದವು. ಮರಳಲ್ಲಿ ಓಡಲಾಗದ ಅವನನ್ನು ಕೊನೆಗೂ ಒಂದು ಹೆಸರು ಹಿಡಿಯಿತು. ಅವನು ಎಷ್ಟೇ ಪ್ರಯತ್ನಿಸಿದರೂ ಅದರ ಹಿಡಿತದಿಂದ ಬಿಡಿಸಿಕೊಳ್ಳಲಾಗಲಿಲ್ಲ. ಅವನನ್ನು ಕೆಳಕ್ಕೆ ಕೆಡವಿದ ಅದು ಅವನ ಕುತ್ತಿಗೆ ಕುಯ್ಯಲು ಶುರು ಮಾಡಿತು. ನಾನು ತಡೆಯಲು ಹೋಗಬೇಕೆಂದು ಏಳಲು ಮುಂದಾದರೆ ಯಾರೋ ನನ್ನ ಕೈ ಕಾಲು ಕಟ್ಟಿಹಾಕಿದ್ದರು. ನಾನು ಚೀರಲು ಯತ್ನಿಸಿದೆ. ಯಾರೋ ಬಿಗಿಯಾಗಿ ನನ್ನ ಕುತ್ತಿಗೆಯನ್ನು ಹಿಡಿದಿದ್ದರು. ಕಚಕಚನೆ ಅವನ ಕುತ್ತಿಗೆ ಕೊಯ್ದು ಆ ಹೆಸರು ರಕ್ತವನ್ನೆಲ್ಲ ಮೈಗೆ ಮೆತ್ತಿಕೊಂಡು ಕುಣಿಯಲು ಶುರು ಮಾಡಿತು. ಆ ಹೆಸರಿನ ಕೈಯಲ್ಲಿದ್ದ ಕತ್ತಿಯಿಂದ ರಕ್ತ ಸೋರುತ್ತಿತ್ತು. ಕುತ್ತಿಗೆಯಿಂದ ರಕ್ತ ಚಿಮ್ಮುತ್ತಾ ಒದ್ದಾಡುತ್ತಿದ್ದ ಅವನು ನಿಧಾನವಾಗಿ ಆ ರಕ್ತದೊಳಗೆ ಮುಳುಗಿ ಹೋಗುತ್ತಿದ್ದ. ನೋಡು ನೋಡುತ್ತಿದ್ದಂತೆಯೇ ಅವನು ಪೂರ್ತಿಯಾಗಿ ರಕ್ತದೊಳಗೆ ಕರಗಿ ಹೋದ. ರಕ್ತ ಮೆತ್ತಿದ್ದ ಆ ಹೆಸರು ಉಳಿದ ಹೆಸರುಗಳ ಜೊತೆಗೆ ಕೇಕೆ ಹಾಕುತ್ತಾ, ಕತ್ತಿ ಝಳಪಿಸುತ್ತಾ, ಆ ಬಯಲಲ್ಲಿ ಕುಣಿಯುತ್ತಾ ಓಡೋಡಿ ನನ್ನ ಕಡೆಗೆ ಬರುತ್ತಿತ್ತು.
ಇದಾದ ಕೆಲ ದಿನಗಳಲ್ಲೇ ಆಫೀಸಿಗೆ ಅಫಿಡವಿಟ್ ಕೊಟ್ಟು ಬೇರೊಂದು ಹೆಸರಿನೊಂದಿಗೆ ಅವನು ಕೆಲಸ ಬಿಟ್ಟ. ಧನ್ಯವಾದಗಳು.